ಅಪರಾಧಿ ಕೈಗಳಲ್ಲಿ.
ನಮಸ್ಕಾರ, welcome to my YouTube channel ಜ್ವಾಲಾಮುಖಿ. ಸ್ವಾಗತ, ಸುಸ್ವಾಗತ.
ಮಾಡ್ಬೇಕಂತ.
ಹಲೋ.
ಹಲೋ, ಹೇಳ್ರಣ್ಣ.
ಹಾ ಮೇಡಮ್, ನಮಸ್ತೆ.
ಹಾ, ನಮಸ್ತೆ, ಹೇಳ್ರಣ್ಣ.
ಎಸ್ ಪಿ ಅಂದ್ರೆ ಯಾರಮ್ಮ ನೀವು? ಸೂಪರಿಂಟೆಂಡೆಂಟ್ ಆಫ್ ಪೊಲೀಸಾ?
ಅಲ್ಲಣ್ಣ, ಸೇವಾ ಪ್ರತಿನಿಧಿ ಅಂತ ಅಣ್ಣ ನಾವು.
ಸೇವಾ ಪ್ರತಿನಿಧಿನಾ?
ಹ್ಞೂನಣ್ಣ.
ಸರಿ ಅಮ್ಮ, ಏನ್ ಕೇಳಿದ್ರಿ ದುಡ್ಡು?
ಏನ್ರಣ್ಣ?
ಏನ್ಕಮ್ಮ ದುಡ್ಡು ಅದು? ಅದೇ ಫೋನ್ ಪೇ ಮಾಡಕ್ಕಂದ್ರಲ್ಲ, ಏದಕ್ಕೆ ದುಡ್ಡು?
ಅಣ್ಣ, ಏನಿಲ್ಲಣ್ಣ, ಅವರು ಸಂಘದಾಗ ಮೂರ್ ಲಕ್ಷ ರೂಪಾಯಿ ಸಾಲ ತಗೊಂಡಿದ್ರಣ್ಣ, ಧರ್ಮಸ್ಥಳ ಸಂಘದಾಗ.
ಹ್ಞೂನಮ್ಮ.
ಅವರು ವಾರ ಕಟ್ಕೊಂತ ಹೋಗ್ತಾ ಇದ್ರು.
ಹಾ, ಹೇಳಿ. ಹಾ ಹಾ.
ಅದಕ್ಕೆ ಈ ವಾರ ಕಟ್ರಿ ಅಂತ ಕೇಳಿದ್ವಿ. ಮುಂದಿನ ವಾರ ಕಟ್ತೀವಿ ಅಂತ, ಮುಂದಿನ ವಾರ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ ಕಟ್ಟಮ್ಮ ಅಂದ್ರೆ, ಮುಂದಿನ ವಾರಕ್ಕೆ ಎಲ್ಲಿ ತರ ನಮ್ಮ ನಾಲ್ಕು ಸಾವಿರ ರೂಪಾಯಿ ಅಂತಿದ್ದಾರೆ ಅವರು.
ಹೌ- ಹೌದೇನಮ್ಮ?
ಹ್ಞೂನಣ್ಣ.
ಸರಿ ಸರಿ. ಅದು ಅದು ಯಾವ ಸಂಘ ಇದು?
ಅಣ್ಣ, ಧರ್ಮಸ್ಥಳ ಸಂಘ ಅಣ್ಣ.
ಧರ್ಮಸ್ಥಳ ಸಂಘ. ಬ್ಯಾಂಕ್?
ಈ ಅಣ್ಣ, Bank of Baroda.
Bank of ಬರೋಡನಾ?
ಹಾಂ.
ಸರಿ ಸರಿ. ಈಗ ನೋಡಿ ಅಮ್ಮವ್ರೆ,
ಹಾಂ, ಹೇಳ್ರಣ್ಣ.
ಅವ್ರು ಕಟ್ತಾರೆ ದುಡ್ಡು.
ಹಾಂ ಅಣ್ಣ.
ಕಟ್ಟಲ್ಲ ಅಂತ ಹೇಳ್ತಿಲ್ಲ ಅವರು.
ಹಾಂ ಅಣ್ಣ.
ಅವ್ರಿಗೆ ಸಂಘದ ಪಾಸ್ಬುಕ್ ಕೊಡ್ಬೇಕಮ್ಮ ಅವ್ರಿಗೆ.
ಹಾಂ ಅಣ್ಣ.
ನಾವ್ ಹೇಳದ್ ಕೇಳಿಸ್ಕೊಳ್ರಿ ಅಮ್ಮ, ಸಮಾಧಾನದ ಕೇಳಿಸ್ಕೊಳ್ಳಿ.
ಹ್ಞೂ ಹ್ಞೂನಣ್ಣ.
ವಾರ ವಾರ ಕಟ್ಟಿದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ಬೇಕಮ್ಮ ನೀವು. ನೀವೇನ್ ಹೇಳಿದ್ರು ನಿಮ್ಮ ಬಾಯಿಗೆ ಬಂತು.
ಹಾಂ ಅಣ್ಣ.
ಸಂಘ ಯಾವುದು? ಧರ್ಮಸ್ಥಳ ಸಂಘ. ಬ್ಯಾಂಕ್ ಯಾವುದು? Bank of Baroda.
ಹ್ಞೂನಣ್ಣ.
Bank of ಬರೋದು ಬರೋಡದು ವಾರ ವಾರ ಅವರು ಇಲ್ಲಿ ತನಕ ಎಷ್ಟು ವರ್ಷದಿಂದ ಸಂಘ ತಗೊಂಡಿದ್ರಲ್ಲಮ್ಮ, ಅಲ್ಲಿ ತನಕ ಕೂಡ ಯಾವ ಸಂಘ ಓಪನ್ ಮಾಡಿದ್ರಲ್ಲ ಅವರು, ಇಲ್ಲಿ ತನಕ ಏನು ತಗೊಂಡಿದಾರಲ್ಲ, ವಾರ ವಾರ ಕಟ್ಟಿದ್ದು ಬ್ಯಾಂಕಿಂದು ಸ್ಟೇಟ್ಮೆಂಟ್ ಕೊಡ್ ಕೊಡ್ರಿ ಅವ್ರಿಗೆ.
ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ.
ಆಮೇಲೆ ಎಲ್ ಐ ಸಿ ಬಾಂಡ್ ಅಂತ ಹೇಳ್ತಿದ್ರಲ್ಲ, ಅದು ಎಲ್ ಐ ಸಿ ಬಾಂಡ್ ಕೊಡ್ಬೇಕ್ರಿ ಅವರು.
ಹಾಂ ಅಣ್ಣ.
ಆಮೇಲೆ ಈ ಸಂಘಕ್ಕೆ ಒಂದು ಉಳಿತಾಯದ ಖಾತೆ ಪಾಸ್ಬುಕ್ ಇರುತ್ತೆ. ನೀವು ಏನು ವಾರ ವಾರ ಉಳಿತಾಯ ಕಟ್ಟಿಸ್ಕೊಂತ ಇದಿರಲ್ಲ ಅವ್ರ ಹತ್ರ,
ಹಾಂ ಹಾಂ ಅಣ್ಣ.
ಉಳಿತಾಯ ಖಾತೆಗೆ ಅಂತ ಹೇಳಿ ಇಂಡಿವಿಜುವಲ್ ಒಂದು ಪಾಸ್ಬುಕ್ ಇರುತ್ತೆ.
ಹ್ಞೂನಣ್ಣ.
ಸಂಘದ ಉಳಿತಾಯ ಖಾತೆಗೆ ಪಾಸ್ಬುಕ್ ಇರುತ್ತೆ.
ಹ್ಞೂನಣ್ಣ.
ಆ ಪಾಸ್ಬುಕ್ ಕೊಡಿ ಅಮ್ಮ.
ಹ್ಞೂನ್ರಣ್ಣ.
ಹ್ಮ್ ಹಲೋ.
ಹ್ಞೂನ್ರಣ್ಣ.
ಹಾ
ತಗೊಂಡು ಎಸ್ ಪಿ ಆಫೀಸಿಗೆ ಬರ್ರಿ.
ಹಾ ಅದನ್ನ ತಗೊಂಡು ಅಮ್ಮ ದಾವಣಗೆರೆ ಎಸ್ ಪಿ ಆಫೀಸಿಗೆ ಬನ್ನಿ.
ಹ್ಞೂನ್ರಣ್ಣ. ಹ್ಞೂನ್ರಣ್ಣ, ಆಯ್ತ್ರಣ್ಣ.
ದಾವಣಗೆರೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂತ ನೀವು ನೀವು ಎಸ್ ಪಿ ಅಂದ್ರಲ್ಲಮ್ಮ, ನಾವು ಅದೇ ಎಸ್ ಪಿ ಆಫೀಸಿಗೆ ನಾವು ಕರೀತಾ ಇದೀವಿ, ಬನ್ನಿ.
ಹ್ಞೂನ್ರಣ್ಣ.
ಅವ್ರು ಇಲ್ಲೇ ಎಸ್ ಪಿ ಆಫೀಸ್ ಹತ್ರನೇ ಇದಾರಮ್ಮ ಅವರು.
ಹ್ಞೂ, ಸರಿ, ಆಯ್ತ್ರಣ್ಣ.
ಬನ್ನಿ ಈಗ.
ಯಾವಾಗ ಬರ್ತೀರ?
ಯಾವಾಗ ಬರ್ತೀರಾ?
ಸರಿ ಅಣ್ಣ. ಈಗ ಅವರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದವರು ಎಸ್ ಪಿ ಆಫೀಸ್ ಹತ್ರ ಹೆಂಗ್ ಬಂದ್ರು ಅವರು?
ಹೌದೌದು, ಎಸ್ ಪಿ ಆಫೀಸಿಗೆ ಅವರು ಕಾಲ್ನ ತೋರಿಸ್ಕೊಂಡು ಇಲ್ಲಿ ಆಫೀಸ್ ಹತ್ರ ಬಂದಿದಾರಮ್ಮ.
ಹಾಂ ಹಾಂ ಅಣ್ಣ.
ಅವ್ರು ಕಟ್ತಾರೆ, ಕಟ್ಟಲ್ಲ ಅಂತ ಹೇಳ್ತಿಲ್ಲ.
ಹಾಂ, ಸರಿ, ನಾವು ಏನ್ ಏನು ಕೇಳಲಿಲ್ಲ ಅಣ್ಣ.
ನೋಡಿ ಅಮ್ಮ, ನನ್ನ ಮಾತು ಕೇಳಿ ಅಮ್ಮವ್ರೆ, ಅವರು ದುಡ್ಡು ಕಟ್ತಾರೆ, ಕಟ್ಟಲ್ಲ ಅಂತ ಹೇಳ್ತೀರಾ. ಅವರು ಅವರಿಗೆ ಆದಂತ ಕಾನೂನು ರೀತಿಯಲ್ಲಿ ಹಕ್ಕುಗಳಿದಾವೆ, ಅದು ಕೇಳ್ಬಾರ್ದ್ವಾ?
ನಾನೇನ್ ಕೇಳ್ಬೇಡ್ರಿ ಅಂತ ಹೇಳಿದ್ನ? ನಾನು ಏನಾರ ಕೇಳ್ಬೇಡ್ರಿ ಅಂತ ಹೇಳಿದ್ನೇನಣ್ಣ?
ಹಾ, ಮತ್ತೆ ಅದನ್ನ ಅದನ್ನ ಅವರು ನೋಡಿ ಅಮ್ಮ, ಅದನ್ನ ಅವರು ಅದನ್ನ ಕೇಳ್ತಾ ಇದ್ದಾರೆ.
ಕೇಳಲಿ ಪಾಪ.
ಯಾಕಂತ ಹೇಳಿದ್ರೆ ಇದು ನೋಡಿ, ಸುಗ್ರೀವಾಜ್ಞೆ ಕರ್ನಾಟಕ ಮಹಾನಿರ್ದೇಶಕರು ಪೊಲೀಸರೇ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ? ಯಾರು ಕೂಡ ಕಿರುಕುಳ ಕೊಡಂಗಿಲ್ಲ, ಅಂತದೇನಾರು ವೈಯಕ್ತಿಕವಾಗಿ ಚಿತ್ರ ಹಿಂಸೆ ಏನಾರ ಕೊಟ್ರೆ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ, ನೀವು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಂತ ಹೇಳಿದ್ದಾರೆ.
ಹ್ಞೂನಣ್ಣ, ಹೋಗ್ಲಣ್ಣ, ನಾ ಬೇಡ ಅಂತ ಅಣ್ಣ.
ಅದನ್ನ ನಾವು ಕ್ರಮ ತಗೋಬೇಕಾದು ನಮ್ಮ ಕರ್ತವ್ಯ ಅದು.
ಅಲ್ಲ ಅಣ್ಣ, ನಾ ಕೇಳೋ ಮಾಮೂಲು ಕೇಳ್ಲಕ್ಕ ಬೇಡ ಅಣ್ಣ.
ನೋಡಿ ನೋಡಿ ಅಮ್ಮವ್ರೆ, ನೋಡಿ ಅಮ್ಮವ್ರೆ, ನಾನು ಬಹಳ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದ್ದೀನಿ ಅಮ್ಮವ್ರೆ. ನೋಡಿ, ಅದು ನಮ್ಮ ಕ್ರಮಕ್ಕೆ ಇಲ್ಲ ಇಲ್ಲ ನೋಡಿ ಅಮ್ಮವ್ರೆ, ನಮ್ಮ ಕ್ರಮಕ್ಕೆ ಬಂದಾಗ ನಾವು ಅದನ್ನ ನಾವು ಪಾಲನೆ ಮಾಡ್ಲೇಬೇಕಾಗುತ್ತೆ ನಾವು.
ಹ್ಞೂ ಅಣ್ಣ, ನಾನು ನಾನೇ ಅಣ್ಣ, ನಾನು ನಿನಗೆ ಏನಾರ ಅಂದೇನಣ್ಣ ನಾನು? ಹಾಂ ಹಾಂ ಅಣ್ಣ.
ಯಾಕಂತ ಹೇಳಿದ್ರೆ ಅವ್ರು ಕಟ್ತಾರೆ ಅಂತ ಹೇಳ್ತಾರೆ. ನಾನೆಲ್ಲ ನೋಡಿದೆ, ಅವ್ರ ಹತ್ರ ಕೇಳ್ಕೊಂಡೆ, ಎಷ್ಟು ವರ್ಷದಿಂದ ಯಾವ ತರ ಸಾಲ ತಗೊಂಡ್ರು, ಅವರು ಡ್ರೆಸ್ಸಿಂಗ್ ಮಾಡ್ಸಕ್ ಹೋಗಿದ್ರು, ಒಮ್ಮೆಲೆ ಬಂದ್ರು ಅವರು ನಮ್ಮ ಹತ್ರನೇ ನೇರವಾಗಿ ಬಂದ್ರು ಅವರು.
ಹಾಂ ಅಣ್ಣ.
ಆಮೇಲೆ ಅವ್ರ ಕಡೆಯವರು ಯಾರು ಬಂದಿದ್ದಾರೆ, ಸರ್ ಹಿಂಗ್ ಹಿಂಗಿದೆ ಹಿಂಗ್ ಹಿಂಗಿಲ್ಲ ಅಂತ ಹೇಳಿ.
ಹಾಂ ಅಣ್ಣ. ಹಾಂ ಅಣ್ಣ.
ಆಮೇಲೆ ಅವರು ಏನ್ ಹೇಳ್ತಾ ಇದಾರೆ, ಸರ್ ನಾವು ಸಾಲ ತಗೊಂಡಿದ್ದೀವಿ, ತಗೊಂಡಿಲ್ಲ ಅಂತ ಹೇಳ್ತಾ ಇಲ್ಲ, ನಾವು ಕಟ್ತೀವಿ ದುಡ್ಡು, ನಾವು ಕಟ್ಟಲ್ಲ ಅಂತ ಹೇಳ್ತಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಈಗ ಅವ್ರು ಏನ್ ಕೇಳ್ತಾ ಇದಾರೆ, ಇಂಡಿವಿಜುವಲ್ ಪಾಸ್ಬುಕ್ ಬೇಕು ಅಂತ ಹೇಳ್ತಾ ಇದಾರೆ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳ್ತಾ ಇದಾರೆ, ಆರ್ ಬಿ I ಲೈಸೆನ್ಸ್ ಕೇಳ್ತಾ ಇದಾರೆ.
ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ.
ನಿಮ್ ಕೈಲಿ ಕೊಡಕ್ಕಾಗುತ್ತಾ?
ಹ್ಞೂ ಅಣ್ಣ, ಕೇಳ್ತೇವೆ ನಾವು, ಹೇಳ್ತೇವೆ ನಾವು. ಈಗ ನಮ್ಮ ಮೇಲೆ ಆಫೀಸರ್ ನಾವು ಕೇಳ್ತೇವೆ. ಈಗ ನೀವು ನಮ್ಮನ್ನು ಕೇಳಿದ್ರಾ?
ಹಾ ಹಾ
ಈಗ ಅವರು ನನ್ ಕೇಳ್ಬೇಕಿತ್ತು. ಈಗ ನೀವು ಏನ್ ಕೇಳಿದ್ರ ಅದನ್ನ ನನ್ನ ಅವ್ರು ನನ್ ಕೇಳಿದ್ರೆ ನಾನು ಅವ್ರಿಗೆ ಕೊಡಿಸ್ತಾ ಇದ್ದೆ. ನಾವು ಕೊಡ್ಸಲ್ಲ ಅಂತ ಹೇಳಲ್ಲಲ್ಲ.
ಹೌದಾ? ಹಂಗೊಂದ್ ಐಡಿಯಾ ಮಾಡಿ.
ಹ್ಞೂ
ಹಲೋ, ಹಂಗ ಐಡಿಯಾ ಮಾಡಿ ನೀವು ಯಾ ಹಾ ನೀವೊಂದ್ ಐಡಿಯಾ ಮಾಡಿ, ಅದನ್ನ ತಗೊಂಬನ್ನಿ ಅವಾಗ.
ಹಾಂ ಹಾಂ ಅಣ್ಣ, ನಾನು ಹೇಳ್ತೀನಲ್ಲ, ಅವರು ಇದೇ ಊರವರು, ಅವರು ಇಲ್ಲಿಗೆ ಬರ್ಲಿ, ಅವ್ರಿಗೆ ನಾನು ಇಲ್ಲಿಗೆ ಕೊಡಿಸ್ತೀನಿ.
ಅಲ್ಲ ಅಲ್ಲ, ಅವ್ರು ಬರ್ತಾರೆ ಬರ್ತಾರೆ ಅಲ್ಲ ಅಲ್ಲ, ಅವ್ರು ನಮ್ಮ ಅವರು ನಿಮ್ಮೂರಿಗೆ ಬರ್ತಾರೆ ಅವರು.
ನಾನು ಅಲ್ಲಿ ಎಸ್ ಪಿ ಆಫೀಸಿಗೆ ಬರ್ಬೇಕನ್ನೋದು ಏನಿಲ್ಲಲ್ಲ ಅಣ್ಣ. ಹ್ಞೂ
ಅವ್ರೇನು ಅವ್ರೇನು ಇದು ಮಾಡಿಲ್ಲ ಅವರು. ನೋಡಮ್ಮ, ಅವರು
ಅಲ್ಲ, ನಾನು ಏನು ಮಾಡಿಲ್ಲ ಅಣ್ಣ. ಅವ್ರು ಹಾಸ್ಪಿಟ್ಲ್ ಆಸ್ಪತ್ರೆಗೆ ಹೋಗಿದ್ದಾರೆ ಅಂತ ಹೇಳಿದ್ ಕೇಳಿದ್ ನಾನು.
ನೋಡಿ ಅಮ್ಮ, ಅವರು ಹಾಸ್ಪಿಟ್ಲ್ಗೂ ಹೋಗಿದ್ದಾರೆ, ಎಲ್ಲಿಗೆ ಬರ್ಬೇಕಾ ಜಾಗಕ್ಕೆ ಬಂದಿದ್ದಾರೆ.
ಹಾ ಸರಿ ಆಯ್ತಣ್ಣ, ಸೇಫ್ ಆಗಿ ಜಾಗಕ್ಕೆ ಬಂದಿದ್ದಾರೆ, ಸರಿ ಓಕೆ ಅಣ್ಣ.
ಯಾಕಂದ್ರೆ
ನಾವೇನಾರ ಮಾಡಿದ್ವಿ, ನಾವ್ ಏನಾರ ಅಂದ್ವ್ಯಾ?
ಅಲೋ ಅಲೋ ಅಲೋ, ಇಲ್ಲಿ ಕೇಳಿ ಅಮ್ಮ, ನೀವ್ ಅಂದ್ ಹೇಳ್ತಿಲ್ಲಮ್ಮ, ಅವರು ಅವರು ಕಾನೂನುಗಳಿದೆ, ಅವ್ರದಾದಂತ ಕಾನೂನುಗಳಿದಾವೆ.
ಹ್ಞೂ ರೀ, ಹೇಳ್ರಿ ಸರ್, ಹೇಳ್ರಿ ಸರ್, ಸರ್ ಹೇಳ್ರಿ. ಹ್ಞೂ ಸರಿ ಆಯ್ತು ರೀ ಸರ್.
ಕಾನೂನು ಎಲ್ಲರಿಗೂ ಹಕ್ಕುಗಳಿದಾವೆ, ಕೇಳಂತ ಹಕ್ಕುಗಳು ನಮ್ದು.
ಹ್ಞೂ ಸರ್,
ದುಡ್ಡು ಕಟ್ತಾ ಇದ್ದಾರೆ, ದುಡ್ಡನ್ನ ಕಟ್ಟಿಸ್ಕೊಂತ ಇದೀರಾ. ಈಗ ದುಡ್ಡು ಕಟ್ಟೋರು ಒಂದು ಹಕ್ಕುಗಳು ಬೇಕಲ್ಲ, ಕೇಳಂತದ ಹಕ್ಕುಗಳು ಬೇಕಾ?
ಹ್ಞೂ ಸರ್, ಕೇಳಲಿ ಸರ್, ಅವ್ರು ಕೇಳೋರು ಬೇಡ ಅಂದ್ವಿ ನಾವು.
ಅವ್ರು ನಿಮ್ಮ ಅವ್ರು ಏನ್ ನೋಡಿ ಅಮ್ಮ, ನಮಗೆ ನಿರ್ಣಯ ಬುಕ್ಕದಲ್ಲಿ ನಿಮಗೆ ಬೇಡ ಅಂತದ್ ನಾನು ನೂರು ಪ್ರಿಂಟ್ ಮಾಡಿಸ್ಕೊಡ್ತೀವಮ್ಮ. ಆ ತರ ನಮಗೆ ಒರಿಜಿನಲ್ ಸ್ಟೇಟ್ಮೆಂಟ್ ಬೇಕು.
ಹಾಂ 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 ಸರ.
ಬ್ಯಾಂಕ್ ಆಫ್ ಬರೋಡ ಅಂತ ನಿಮ್ಮ ಬಾಯಲ್ಲೇ ಬಂತು. ಬ್ಯಾಂಕ್ ಆಫ್ ಬರೋಡದು ವಾರ ವಾರ ಎಲ್ಲಿದ್ದ ಸಂಘ ತಗೊಂಡ್ರು, ಎಲ್ಲಿ ತನಕ ಎಷ್ಟೆಷ್ಟು ಕಟ್ಟಿದ್ದಾರೆ ವಾರ ವಾರ, ಅದು ಕರೆಕ್ಟ್ ಆಗಿ ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ ಇರಬೇಕು.
ಹ್ಞೂ ಸರ. ಹಾಂ ಹಾಂ
ನಿಮ್ಮ ಟ್ಯಾಬುನು ತರ್ರಿ, ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ತರ್ರಿ. ನಿಮ್ದು ಟ್ಯಾಬುನು ಟ್ಯಾಲಿ ಮಾಡ್ತೀವಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಇಂದ ಟ್ಯಾಲಿ ಮಾಡ್ತೀವಿ ನಾವು.
ಹಾಂ ಹಾಂ ಸರ.
ಸರಿಯೇನಮ್ಮ?
ಹ್ಞೂ ಸರ.
ಅವ್ರು ಏನು ಕಿರುಕುಳ ಏನು ಕೊಡಕ್ ಹೋಗ್ಬೇಡಿ.
ಏ ಸರ್, ನಾವ್ ಯಾಕೆ ಕಿರುಕುಳ ನೋಡೋಣ ಸರ್.
ನಾವ್ ಯಾಕೆ ಕಿರುಕುಳ ಕೊಡೋಣ ಅವ್ರನ್ನ?
ಅದು ಕೊಡೋತನ ನಾವು ದುಡ್ಡು ಕಟ್ತೀವಿ.
ಅವ್ರು ಅಲ್ಲ
ಅಲ್ಲ ಸರ್, ನಾವ್ ಯಾಕೆ ಕಿರುಕುಳ ಕೊಡೋಣ ಸರ್ ಅವ್ರಿಗೆ? ನಾವ್ ಏನ್ ಅಲ್ಲ ಸರ್, ಕೇಳಲೂಬಾರ್ದಾ?
ನೋಡಿ ಅಮ್ಮ, ನೀವು ಕೇಳಿ ನೋಡಿ ಅಮ್ಮ, ನೀವು
ನಾವು ಕೇಳಬಾರ್ದು.
ಹಾ
ಗುಂಪು ರಚನೆ ಮಾಡ್ಕೊಂಡಿದ್ದೀರಾ, ಗುಂಪನ್ನ ನೀವು ರಚನೆ ಮಾಡ್ಕೊಂಡಿದ್ದೀರಾ.
ಹಾ ಸರ್. ಹ್ಞೂ ಸರ್.
ಆದ್ರೆ ಒಬ್ರು ದುಡ್ಡು ಕೊಟ್ಟಿಲ್ಲ ಅಂತೇಳಿ ಇನ್ನೊಬ್ರು ಕಟ್ಟ ಅಂತ ರೂಲ್ಸ್ ಇಲ್ಲ ಅಲ್ಲಿ. ನೀವ್ ಏನಾದ್ರು ದಾಖಲಾತಿ ಇದೆಯಾ? ಯಾವ್ದಾರ ಯಾವ್ದಾರ ಒಂದು ದಾಖಲಾತಿ ಪ್ರಕಾರವಾಗಿ ಯಾವ್ದಾದ್ರು ಒಂದು ಕಾನೂನು ರೀತಿಯಲ್ಲಿ ಏನಾರು ಬರ್ಕೊಟ್ಟಿದ್ದೀರಾ?
ಏನಂತ ಸರ್?
ಕೋರ್ಟಿಗೋ ಅಥವಾ ಯಾವ್ದಾರ ಒಂದು ಇದಕ್ಕೆ ಏನಾರ ಬರ್ಕೊಟ್ಟಿದ್ದೀರಾ ನೀವು?
ಏನ್ ಸರ್, ಏನಂತ ಬರ್ಕೊಡ್ಬೇಕು ಸರ್?
ಹತ್ತು ಜನ ಗುಂಪು ರಚನೆ ಮಾಡಿದೀವಿ, ನಾವು ಒಬ್ರು ಕಟ್ಟಿಲ್ಲ ಅಂತ ಹೇಳಿ ಇವರಿಂದ ಕೈಯಿಂದ ಕಟ್ಟಬೇಕು ಅಂತ ಏನಾದ್ರೂ ದಾಖಲಾತಿ ಪ್ರಕಾರವಾಗಿ ಕಾನೂನು ರೀತಿಯಲ್ಲಿ ಯಾವ್ದಾದ್ರು ದಾಖಲೆ ಇದೆಯಾ?
ಹ್ಞೂ ಸರ್. ಹ್ಞೂ ಸರ್, ಬುಕ್ನಲ್ಲೇ ನಾವು ಪ್ರಿಂಟ್ ಮಾಡ್ಸಿದೀವಿ ಅದನ್ನ.
ಬುಕ್ ಬೇಡ ನಮಗೆ, ದಾಖಲಾತಿ ಗೌರ್ಮೆಂಟ್ ಕೋರ್ಟ್ ಕೂಡ ಒಪ್ಬೇಕದು. ಆ ತರ ದಾಖಲಾತಿ ಇದೆಯಾ?
ಹ್ಞೂ ಸರ್, ಬುಕ್ನಲ್ಲೇ ಪ್ರಿಂಟ್ ಮಾಡಿದೀವಿ ಸರ್ ನಾವು.
ಬುಕ್ ಪ್ರಿಂಟ್ ಬಿಡಿ ಅಮ್ಮ, ನೀವ್ ಪ್ರಿಂಟ್ ಮಾಡಿದೀರಾ ಪ್ರಿಂಟ್
ಬುಕ್ನಲ್ಲೇ ಪ್ರಿಂಟ್ ಮಾಡಿದೀವಿ. ಸಂಘದನ್ನೆಲ್ಲಾನು ಕುಂದಿಸ್ಕೊಂಡು ಹೇಳ್ತೀವಿ, ಹೇಳ್ಕೊಟ್ಟಿದೀವಿ ಸರ್ ನಾವು.
ನೋಡಿ ಅಮ್ಮ, ನೀವು ಬುಕ್ ಬುಕ್ ನೀವು ಬುಕ್ಸ್ ಅಲ್ಲಿ ಪ್ರಿಂಟ್ ಮಾಡಿದಿರಮ್ಮ, ಕೆಂಪು ಚೀಟಿ, ಕರೆ ಬಿಳೆ ಚೀಟಿ, ಅದು ಸರಿ. ನಾನು ಕೂಡ ಪ್ರಿಂಟ್ ಮಾಡಿಸ್ಕೊಂಡ್ ಬರ್ತೀನಮ್ಮ. ಬುಕ್ಸ್ ಅಲ್ಲಮ್ಮ ನಾವು ಕೇಳ್ತಿರೋದು, ಕಾನೂನು ರೀತಿಯಲ್ಲಿ ಯಾವ್ದಾದ್ರು ಒಂದು ಕೋರ್ಟಿಗೆ ಏನಾರ ಕೊಟ್ಟಿದ್ದೀರಾ?
ಸರ್, ಮರುಪಾವತಿ ಚೀಟಿ ಕೊಟ್ಟಿದೀವಿ ನಾವು ಅವ್ರಿಗೆ, ವಾರ ಇಷ್ಟು ಕಟ್ಟೋದಕ್ಕೆ ಇಷ್ಟು ಬಿಡೋದಕ್ಕೆ ಅಂತಂದು.
ಮರು ಪಾವತಿ ಮರುಪಾವತಿ ಚೀಟಿ ಅಮ್ಮವ್ರೆ, ನಾನು ನಾನು ಕೂಡ ಮರು ಪಾವತಿ ಚೀಟಿ ಅಂತೇಳಿ ಅದೇ ತರ ಚೀಟಿ ಒಳಗೆ ನಾನು ಬರ್ಕೊಡ್ತಾ ಇದ್ದೀನಿ. ನಾನು ನಾನು ಬರ್ಕೊಡ್ತೀನಿ ಅದನ್ನ.
ಹಾಂ ಹಾಂ ಸರ್.
ಕೋರ್ಟಿಗೆ ಹೋಗೋಣಮ್ಮ, ಬೈ ಚಾನ್ಸ್ ನಾವು ನೀವು ಸರ್ ಇದು ಮರುಪಾವತಿ ಚೀಟಿ ಅಂತ ಇದ್ರಾಗ ಬರ್ದಿದ್ದಾರೆ ಅಂತ ಹೇಳಿ ಅದನ್ನ ಒಬ್ಬ ಲಾಯರ್ನು ಇಟ್ಟು ಅದನ್ನ ಸುಮ್ನೆ ತೋರಿಸ್ತೀವಿ, ಇದೇನ್ ಸರ್ ಕಾನೂನು ರೀತಿಯಲ್ಲಿ ಇದು ಸರಿ ಇದೆ ಇಲ್ಲ ಅಂತ ಹೇಳಿ. ಅವಾಗ ನೀವು ವಾದ ಮಾಡಿ, ನಾವು ವಾದ ಮಾಡ್ತೀವಿ.
ಹ್ಮ್ ಸರಿ ಆಯ್ತು ಸರ್. ನಾನೀಗ ಏನಾರು ಕೋರ್ಟಿಗೆ ಬಂದಿದ್ದೇನೆ ಸರ್. ಸರ್ ನಾನೇನಾರು ನಿಮ್ಗೆ ಕೇಳಿದ್ನಾ?
ಅಲ್ಲ ಅಲ್ಲಲ್ಲ, ನಾವ್ ಹೇಳಿದ್ದು ಮರುಪಾವತಿ ಚೀಟಿ ಮರುಪಾವತಿ ಚೀಟಿ ಅಂತ ಹೇಳ್ತೀರಲ್ಲ ನೀವು.
ಏನು ಹೇಳ್ತೀನಿ ಸರ್? ಹಾಂ ಸರ್.
ನೀವು ನೋಡಿ ಅಮ್ಮ, ಅವರು ತಗೊಂಡಿದ್ದಾರೆ ದುಡ್ಡು, ಅವರು bank statement, L I C bond, P R ಕೆದು, ನೀವೇನು ಕಾನೂನು ರೀತಿಯಲ್ಲಿ ಪಿ ಆರ್ ಕೆ ಅಂತ ಏನ್ ಹೇಳ್ತಾ ಇದ್ರಲ್ಲ, ಪಿ ಆರ್ ಕೆ ಕಟ್ಟಿದ್ದು ಇಲ್ಲಿದ್ದು, ಅದು ಯಾವ ತರ ಪಿ ಆರ್ ಕೆ ಏನು ಸ್ಲಿಪ್ ಎಲ್ಲ ತಗೊಂಬನ್ನಿ. ಸ್ಲಿಪ್ ಅಂದ್ರೆ ಕಾನೂನು ರೀತಿಯಲ್ಲಿ ಒರಿಜಿನಾಲಿಟಿ ಇರ್ಬೇಕಮ್ಮ. ಅದು ನಾವು ನಿರ್ಣಯ ಬುಕ್ಸ್ ಒಪ್ಪೋದಿಲ್ಲ, ನಾವು ಒರಿಜಿನಲ್ ಡಾಕ್ಯುಮೆಂಟ್ಸ್ ಅಲ್ಲಿ ತನಕ ತಂದ್ಕೊಡಿ, ಅಲ್ಲಿ ತನಕ ಕಟ್ತಾರೆ, ಅಲ್ಲಿ ತನಕ ಅವ್ರು ಕಟ್ಟೋದಿಲ್ಲ ದುಡ್ಡು.
ಹ್ಮ್ ಸರಿ ಬಿಡ್ರಿ ಸರ್, ಅವರೇ ಹೇಳಿ ಬಿಡ್ರಿ.
ಹಾ, ಬೇಕಾದ್ರೆ ನೀವು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ.
ಸರಿ ಬಿಡ್ರಿ ಸರ್, ಅವರೇ ಹೇಳಿ ಬಿಡ್ರಿ ಸರ್.
ಹಾ, ನೀವು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ, ಇಲ್ಲ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ.
ಈಗ ಸರ್ ಯಾಕೆ ಅಲ್ಲ ಸರ್, ಸರ್ ಅವ್ರು ಹೇಳಿ ಬಿಡ್ರಿ ಸರ್. ಅವರು ನಾವೀಗ ಏನಾರ ಅಂದ್ವಿ ಅವರೇ ಹೇಳಿ, ಅವ್ರು ಹೇಳಿ ಬಿಡ್ರಿ ಸರ್. ಸವಿತಾ ತಗೊಂಡಿದ್ದಾಳಲ್ಲ, ಹೇಳಿ ಬಿಡ್ರಿ ಸರ್, ಹೇಳಿ ಬಿಡ್ರಿ ಸರ್, ಅವರೇ ಹೇಳಿ, ಯಾರು ಬೇಡ ಅಂತಾರೆ? ಇಷ್ಟೊಂದೆಲ್ಲ ಇಲ್ಲೇ ಹೇಳ್ಬೋದಿತ್ತಲ್ಲ.
ಹಲೋ,
ಹಾಂ ಹೇಳಿ ಸರ್.
ಇಷ್ಟೊಂದೆಲ್ಲ ಇಲ್ಲೇ ಹೇಳ್ಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಎಲ್ಲ ಹೇಳಿದಾರೆ, ಎಲ್ಲ ಆಗೈತೆ ಅವ್ರಿಗೆ.
ಹಾಂ ಸರ್. ಹಾಂ ಸರ್.
ಇಷ್ಟು ದಿನ ಏನಾಗಿತ್ತು, ಜನ ದಡ್ಡರಾಗಿದ್ರಮ್ಮ, ಈಗ ಯಾರು ದಡ್ಡರಾಗಿಲ್ಲಮ್ಮ, ಎಲ್ಲ ಕಾನೂನು ಎಲ್ಲ ತಿಳ್ಕೊಂತ ಇದಾರಮ್ಮ.
ಹಾಂ ಸರ್. ಹಾಂ ಸರ್. ಹಾಂ ಸರಿ ಆಯ್ತು ಸರ್. ಈಗ ಆಯ್ತು ಬಿಡ್ರಿ ಸರ್. ಈಗ ಜನ ದಡ್ರಾಗಿದ್ರು ಅಂತ ಹೇಳ್ತೀವಿ ಸರ್, ತಗೊಂಡತ್ತೀರಿ ಅಂತ ಹೇಳ್ತಾ ಇಲ್ಲಲ್ಲ ಸರ್. ಅವ ಮೊದ್ಲೇ ಹೇಳ ಕಟ್ಟಕರ್ಣ ವಾರ ಕಂತು ಇಷ್ಟು, ವಾರದ್ದಿಷ್ಟು, ಆಮೇಲೆ ಇಷ್ಟಕ್ಕೆ ಬಡ್ಡಿ ಆಗುತ್ತೆ, ಇಷ್ಟಕ್ಕೆ ಇದಾಗುತ್ತೆ ಅಂತ ಪ್ರತಿಯೊಂದು ಬಿಡಿಸಿ ಹೇಳಿ ಸಂಘದನ್ನ ಕುಂದಿರ್ಸಿ ಸಾಲ ಕೊಟ್ಟಿದ್ರು ಸರ್.
ಹೂನಮ್ಮ, ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳಿ ಒಂದು ಗುಂಪು ರಚನೆ ಮಾಡಿದ್ದು, ನಾನು ಇಲ್ಲ ಅಂತ ಹೇಳ್ತಿಲ್ಲ.
ಹ್ಞೂ ಸರ್.
ಗ್ರಾಮಾಭಿವೃದ್ಧಿ ಸ್ವಸಹಾಯ ಸಂಘ ಒಂದು ಗುಂಪು ರಚನೆ ಮಾಡಿದ್ದು. ಉಳಿತಾಯ ಖಾತೆ ಡಾಕ್ಯುಮೆಂಟ್ಸ್ ಕೊಡಿ, ಉಳಿತಾಯ ಖಾತೆ ಏನು ನೀವೇ ಕಟ್ತಾ ಇದಾರಲ್ಲ ಕೊಡಿ.
ಹಾಂ ಸರ್.
ಎನ್ ಆರ್ ಎಲ್ ಎಂ ಪ್ರಕಾರ ರಾಷ್ಟ್ರೀಯ ಒಕ್ಕೂಟದ ಬ್ಯಾಂಕಿನಿಂದ ಅವ್ರಿಗೆ ಎಷ್ಟು ಪರ್ಸೆಂಟ್ ಬಡ್ಡಿ ಬಂದಿದೆ, ಲಾಭಾಂಶ ಅಂತ ಏನ್ ಕೊಡ್ತಾ ಇದೀರಲ್ಲ, ಯಾವ ರೀತಿ ಲಾಭಾಂಶ ಕೊಡ್ತಾ ಇದ್ದೀರಾ, ಅವೆಲ್ಲ ಬೇಕಲ್ಲಮ್ಮ.
ಹ್ಞೂ ಸರ್, ಹೌದು ಸರ್.
ಹಾ, ಕರೆಕ್ಟೇನಮ್ಮ?
ಹ್ಞೂ ಸರ್, ಪಾಪ ನೀವು ಹೇಳಿದ್ದೆ correct sir.
ಹಾ, ಎನ್ ಆರ್ ಎಲ್ ಎಂ ಪ್ರಕಾರ ನಿಮ್ಮ ಸಂಘದ ಡಿ ಪಿ ನಂಬರ್ ಹೇಳಿ.
ಯಾವ ಸಂಘದ ಸರ್ ಡಿ ಪಿ ನಂಬರ್?
ನಿಮ್ದು ಅಲ್ಲನಮ್ಮ, ಇವ್ರದ್ದು ಡಿ ಪಿ ನಂಬರ್ ಹೇಳಿ.
ಹಾಂ, ಅವ್ರಿಗೆ ಗೊತ್ತಿರ್ಬೇಕು ನೋಡಿ ಸರ್, ಇಷ್ಟೊಂದೆಲ್ಲ ಗೊತ್ತಿದೆ ಅಂದ್ರೆ ಅವ್ರಿಗೆ ಗೊತ್ತೇ ಗೊತ್ತಿರ್ಬೇಕು ನೋಡಿ ಸರ್.
ಹಾ, ಹೇಳಿ ಅಮ್ಮ, ಡಿ ಪಿ ನಂಬರ್ ಹೇಳಿ. ಲಾಭಾಂಶ ಅಂತ ನೀವೇನ್ ಕೊಡ್ತಾ ಇದ್ದೀರಲ್ಲಮ್ಮ, ಅದು ಯಾವ ರೀತಿ ಕೊಡ್ತಾ ಇದ್ದೀರಾ ಲಾಭಾಂಶ?
ಹಾಂ ಸರ್.
ಎಷ್ಟು ಪರ್ಸೆಂಟ್ ಕೊಡ್ತಾ ಇದ್ದೀರಾ, ಅವ್ರಿಗೆ ಎಷ್ಟು ಪರ್ಸೆಂಟ್ ಬರ್ತಾ ಇದೆ, ಅದೆಲ್ಲ ಬೇಕಲ್ಲಮ್ಮ. ಸುಮ್ನೆ ಲಾಭಾಂಶ ಲಾಭಾಂಶ ಅಂತ ಹೇಳಿ ಕಟ್ಟಿಸ್ಕೊಂತಿರಲ್ಲ, ಅದೇ ಲಾಭಾಂಶನ ಅವ್ರ ಅಕೌಂಟಿಗೆ ಹಾಕ್ಬೋದಲ್ಲ ನೀವು?
ಹ್ಞೂ ಸರ್, ಏನೇನು
ಅವ್ರ ಅಕೌಂಟ್ ಇದೆಯಲ್ಲ.
ಲಾಭಾಂಶ ಅಂತ ಇನ್ನು ಯಾರಿಗೆ ಕೊಟ್ಟಿಲ್ಲ ಸರ್. ಈ ಏಪ್ರಿಲ್ ತಿಂಗಳ ಆದ್ಮೇಲೆ ಬರುತ್ತೆ ಅಂತ ಹೇಳಿದ್ರು ಸರ್. ಇನ್ನು ಯಾರಿಗೆ ಇವ್ ನಮ್ಮ ಜಗಳೂರು ತಾಲೂಕಿನಲ್ಲಿ ಇನ್ನು ಯಾರಿಗೂ ಕೊಟ್ಟಿಲ್ಲ ಸರ್.
ಹ್ಞೂನಮ್ಮ, ಸರಿಯಮ್ಮ, ನಾನು ಒಪ್ಕೊಂಡಿದ್ದೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಹಲೋ,
ಹಾಂ ಹೇಳಿ ಸರ್.
ಹಾ, ಅದೇಮ್ಮ ನಾವ್ ಹೇಳ್ತಾ ಇದೀವಲ್ಲ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾವು. ಅದೆಲ್ಲ ಬೇಕಲ್ಲ ಮತ್ತೆ, ನಾಳೆ ನಮ್ಮ ಹತ್ರಕ್ ಬಂದಾಗ ನಾವ್ ಏನಂತ ಹೇಳ್ಬೇಕು ನಾವು?
ಅದೇ ಸರ್, ನಾನು ಈಗ ಹೇಳಿದ್ದೇನೆ ಸರ್.
ಹುಲಿ ಆಗ್ಲಿ ಏನ್ ಉತ್ತರ ಕೊಡ್ಬೇಕು ನಾವು?
ಈಗ ಅವ್ರಿಗೆ ಏನೇನ್ ಡೌಟ್ ಐತೆ ಅಂತ ಕೇಳಿಂದೆ ಸರ್, ನಾವು ಕೊಡಲ್ಲ ಅಂತ ಹೇಳಿದ್ರೆ ಮುಗಿಯೋದ್ ಮಾತು ಸರ್.
ಈಗ ನೀವು ತಗೊಂಬನ್ನಿ, ನೀವು ಎಸ್ ಪಿ ಆಫೀಸಿಗೆ ತಗೊಂಬನ್ನಿ ಅಮ್ಮ.
ಹ್ಞೂ ಸರಿ ಆಯ್ತು ಸರ್. ಈಗ ಅವ್ರು ಬರ್ಲಿ ತಗೊಳ್ಳಿ ಸರ್, ಸವಿತಾ ಬರ್ಲಿ, ಇಲ್ಲೆಲ್ಲ ಕೇಳಲಿ, ಇಲ್ಲೆಲ್ಲ ಕೇಳಿಂದೆ ಸಂಘದನ್ನೆಲ್ಲ ಸಂಘದವರೆಲ್ಲರೂ ಕರ್ಕೊಂಡ ಬರ್ತೀವಿ ತಗೊಳ್ಳಿ ಸರ್.
ಹಾ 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 ಹಾ
ಹ್ಞೂ ತಡ್ರಿ ಸರ್, ಅದ್ರಾಗೇನ್ ತಪ್ಪಿಲ್ಲ. ಈಗ ನಾನೇನ್ ತಪ್ಪು ಮಾಡಿಲ್ಲ, ನಾನೇನಾರ ಕಟ್ಸ್ಕೊಂತ ಇಲ್ಲ ಆ ದುಡ್ಡ ನನ್ನ ನನ್ನ ಅಕೌಂಟ್ಗೆ ಹಾಕ್ಯಂತ ಇಲ್ಲ.
ಅಲ್ಲಲ್ಲಮ್ಮ,
ಸಂಘದ ಅವ್ರು ಸಂಘದವ್ರು ಕಟ್ತಾರೆ, ಬ್ಯಾಂಕಿಗೆ ಕಟ್ಕೊಂತ ಹೋಗ್ತಿದಾರೆ ಹೊರ್ತು ನನ್ನ ಅಕೌಂಟ್ಗೆ ನಾನು ಹಾಕ್ಯಂತೇನ?
ಹಾ, ಬ್ಯಾಂಕ್ ಅದೇಮ್ಮ, ಬ್ಯಾಂಕಿಗೆ ಕಟ್ತಿದಾರಲ್ಲ, ಅದು ಸ್ಟೇಟ್ಮೆಂಟ್ ಕೊಡಿ ಅವ್ರಿಗೆ.
ಹ್ಞೂ ಕೊಟ್ಟಿದ್ದೆ ಅಲ್ಲ ಸರ್, ಮಂತ್ಲಿ ಸ್ಟೇಟ್ಮೆಂಟ್ ಅಲ್ಲಿ ಇಲ್ಲಿ ವಾರ ವಾರ ಇಲ್ಲಿ ಹಂಚ್ತಾ ಇದೆ ಅಲ್ಲ,
ಮಂತ್ಲಿ ಸ್ಟೇಟ್ಮೆಂಟ್ ಬೇಡ ಅಮ್ಮ ನಮ್ಗೆ. ನೋಡಿ ಅಮ್ಮ ಅವ್ರೆ, ಮಂತ್ಲಿ ಸ್ಟೇಟ್ಮೆಂಟ್ ನಮಗೆ ಬೇಡ, ವಾರದ ಸ್ಟೇಟ್ಮೆಂಟ್ ಕೊಡಿ.
ವಾರ ಸ್ಟೇಟ್ಮೆಂಟ್ ಹಚ್ತಾ ಇದೆ ಇಲ್ಲ ಸರ್. ಇಲ್ಲಿ ಪಿಂಕ್ ರಸೀದಿ ಹಚ್ತಾ ಇದೆ, ಇಲ್ಲಿ ಸ್ಲಿಪ್ ಹಚ್ತಾ ಇದೆ, ಕರೆಕ್ಟ್ ಅವ್ರು ಎಷ್ಟು ಕಟ್ಟಿದಾರ ಅಂತ ಹಚ್ತಾ ಇದೆ.
Bank statement.
ಹಲೋ ಮೇಡಮ್ ಅವರೇ, ನಿರ್ಣಯ
ಹಾ ಹೇಳ್ರಿ ಸರ್. ಅವ್ರು ಯಾರು ಸರ್? ಇನ್ನೊಬ್ರು ಇದಾರಲ್ಲ, ಅವ್ರು ಯಾರು ಸರ್ ಅಲ್ಲಿ ಇರೋರು? ನಿಮ್ ಜೊತೆಗೆ ಹೇಳ್ಕೊಡ್ತಾ ಇದಾರಲ್ಲ ಸರ್, ನಿಮ್ ಜೊತೆಗೆ ಹೇಳ್ಕೊಡ್ತಾ ಅವ್ರು ಯಾರು ಸರ್ ಅಂತ ಕೇಳಿದ್ವಿ ಸರ್ ನಾನು ಅಷ್ಟೇ.
ಹೇಳ್ತಾರೆ ಹೇಳ್ತಾರೆ ಪ್ರತಿಯೊಬ್ರು. ಹಾ ಹೇಳ್ತಾರೆ ಹೇಳ್ತಾರೆ ಪ್ರತಿಯೊಬ್ರು ಹೇಳ್ತಾರೆ.
ಹ್ಞೂ ಸರ್, ನಾನ್ ಬೇಡ ಅಂತ ಹೇಳಿರ್ಲಿಲ್ಲ ಸರ್. ನಾನು ನಮ್ಮೂರಲ್ಲಿ ಇಲ್ಲೇ ಕೇಳ್ಬೋದಿತ್ತಲ್ಲ ಸರ್, ನಾವೇನಾರ ಹೋದ್ರೆ.
ಹಾ ನಿರ್ಣಯ ಬುಕ್ಸ್ ನಮಗೆ ಬೇಡ ರೀ, ನಮಗೆ ನಿರ್ಣಯ ಬುಕ್ಸ್ ಬೇಡ ನಮಗೆ. ನೀವೇನ್ ಹೇಳಿದ್ರಲ್ಲ ಬ್ಯಾಂಕ್ ಬ್ಯಾಂಕಿಂದ ಸ್ಟೇಟ್ಮೆಂಟ್ ಕೊಡಿ ಅಮ್ಮ.
ಸರ್ ನಮ್ಮ ಆಫೀಸಿಗೆ ಕರ್ಕೊಂಡು ಹೋಗಿ ಕಳಿಸ್ತಾನೆ, ಕಳ್ಸಿ ಸರ್ ಅವ್ರು.
ಆಫೀಸಿಗೆ ಅವ್ರು ಬರಲ್ಲಮ್ಮ,
ಹಾ ಸರಿ, ಬ್ಯಾಡ ಬಿಡ್ರಿ ಸರ್, ಬರ್ದೇ ಇದ್ರೆ ಬ್ಯಾಡ ಬಿಡ್ರಿ ಸರ್, ಆಯ್ತು.
ಅವ್ರ ಆಫೀಸಿಗೆ ಬರೋದಿಲ್ರಿ ಅವರು.
ಹ್ಞೂ ಸರಿ, ಬ್ಯಾಡ ಬಿಡ್ರಿ ಸರ್, ಅಲ್ಲೇ ಇರ್ಲಿ ಬಿಡ್ರಿ ಸರ್, ಎಸ್ ಪಿ ಆಫೀಸ್ನ ಹತ್ರನೇ ಇರ್ಲಿ ಬಿಡ್ರಿ ಸರ್, ಅವ್ರು ಅಲ್ಲೇ ಇರ್ಲಿ.
ಹಾ ಹಾ ಸರಿ ಅಮ್ಮ.
ಹಾಂ ಸರಿ, ಆಯ್ತು ಸರ್.
ಹಾ ಬನ್ನಿ, ನೀವು ಅವ್ರಿಗೆ ಕರ್ಕೊಂಡ್ ಬನ್ನಿ.
ಹ್ಞೂ ಸರ್, ಕರ್ಕೊಂಡು ಬರ್ತೀನಿ ತಗೊಳ್ರಿ ಸರ್.
ಹಾ ಮತ್ತೆ ಇಷ್ಟೆಲ್ಲ ಮತ್ತೆ ಹೇಳ್ತಾ ಇದ್ದೀರಲ್ಲ ಅವ್ರಿಗೆ ನಾನು ಕೇಳಿಸ್ಕೊಂಡಲ್ಲ.
ಸರ್ ನಾನು ಇಷ್ಟೆಲ್ಲ ಏನಾರು ಹೇಳಿದ್ನೇನು ಸರ್? ನಾನು ನೀವು ಏನೇನು ಹೇಳಿದ್ರೆ ಅದಕ್ಕೆಲ್ಲದು ಸರಿ ಸರ್ ಅಂತ ಹೇಳಿದ್ದೆ ನಾನು. ಏನಾರು ಅಂದ್ನೇನು ಸರ್ ನಾನು?
ಅಲ್ಲಲ್ಲ, ಅವ್ರು ಹೇಳಿರಲ್ಲ ಯಾವಾಗ ಕಟ್ತೀರಾ, ಫೋನ್ ಪೇ ಆದ್ರೂ ಮಾಡ್ಸು, ಅದು ಮಾಡ್ಸು ಅಂತ ಅದೆಲ್ಲ ನಿಮಗೆಲ್ಲ ಗೊತ್ತು.
ಅಲ್ಲ ಸರ್, ಮತ್ತೆ ನಾನು ಅಂದಿದ್ದಂತ ನಿಜ ಸರ್. ನಾವಂತ ನಾವು ಮತ್ತೆ ವಾರ ಕಟ್ಟಿಸ್ಬೇಕು ಸರ್ ಎಲ್ಲ ಸದಸ್ಯರ ಹತ್ರ. ನಾನು ಅವ್ರು ಬೇರೆ ಇವ್ರು ಬೇರೆ ಅಂತ ಹೇಳ್ತಾ ಇಲ್ಲ. ವಾರ ಕಟ್ಟಬೇಕಾಯ್ತಲ್ಲ ಮತ್ತೆ ಕಟ್ಟಬೇಕಾಗೈತಲ್ಲ ಮತ್ತೆ ಕೇಳಿ ಸರ್ ನಾನು ಅವ್ರನ್ನ.
ಅವ್ರು ಕೇಳ್ತಾ ಇದಾರೆ. ಅವರು ಈಗ ಅವ್ರಿಗೆ ಏನಾಗಿದೆ ಅಂದ್ರೆ ಈಗ ಸ್ವಲ್ಪ ಜ್ಞಾನ ಉದಯ ಆಗಿದೆ, ಅವರು ಅದ್ರ ತಕ್ಕ ಕಾನೂನು ರೀತಿಯಲ್ಲಿ ಕೇಳ್ತಾ ಇದ್ದಾರೆ ಅವರು.